Hello friends, welcome back to my channel. ಇದು ಗುರುವಾರ ಹಾಗೆ ಶುಕ್ರವಾರದ 2 ದಿನದ ಬ್ಲಾಗು. ಹಾಗೆ ಈ ಗುರುವಾರ ನಾನು ಹಿಂದಿನ ದಿನ ಯಾವ ರೀತಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ, ಹಬ್ಬಕ್ಕೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಹಾಗೆ ಶುಕ್ರವಾರ ದಿನ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿನ ಯಾವ ರೀತಿ ಕೂರಿಸಿದ್ವಿ, ಏನೆಲ್ಲ ಅಡುಗೆಗಳು ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದಿರೋ ಕೊನೆಯವರೆಗೂ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನೀವು ಮೊದಲೇ ನೋಡ್ಬೋದು. ಹಾಗೆ ಗುರುವಾರ ಸಾಯಂಕಾಲ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡಿದ್ದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಅದನ್ನೆಲ್ಲ ಒರೆಸ್ಕೊಂಡು ಎತ್ತಿಕೊಂತಿದ್ದೀನಿ. ಈ ಥರ ಹಿಂದಿನ ದಿನವೇ ಪ್ರಿಪೇರ್ ಮಾಡ್ಕೊಂಬಿಟ್ರೆ ಮತ್ತು ನಮಗೆ ಶುಕ್ರವಾರ ಹೇಗೂ ದೇವ್ರ ಸಾಮಾನು ತೊಳೆಯೋಂಗಿಲ್ಲ. ಹಿಂದಿನ ದಿನ ಬೇಗನೆ ಹಾಕ್ಬಿಡ್ಬೇಕಲ್ಲ, ಯಾಕಂದರೆ ಬೆಳಿಗ್ಗೆ ನಾವು ಬೇಗನೆ ಪೂಜೆ ಮಾಡಬೇಕು, ಅಷ್ಟೇ ಲಕ್ಷ್ಮಿಗೂ ಸಹ ರೆಡಿ ಮಾಡ್ಕೋಬೇಕು ಅಂತೇಳ್ಬಿಟ್ಟು ನಾನು ಈ ಥರ ಪಾಪು ಬೇರೆ ಮಲಗೈತೆ, ಸಂಜೆ ಅಷ್ಟೊತ್ತಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನಾನು ದೇವ್ರ ಸಾಮಾನು ತೊಳಿಬೇಕಾದ್ರೆ ಯಾವುದೇ ರೀತಿ ಪೌಡರ್ಸ್ ಏನೂ ಬಳಸೋದಿಲ್ಲ, ಬರೀ ಹುಣಸೆ ಹಣ್ಣು ಹಾಗೆ ನಾವು ನಾರ್ಮಲಾಗಿ ಪಾತ್ರೆ ಉಜ್ಜಿ ಸೋಪು ಹಾಕ್ತೀವಲ್ಲ, ಎಕ್ಸೋ ಸೋಪು, ಆ ಎರಡಿದ್ರಾನೇ ಕ್ಲೀನ್ ಮಾಡ್ಕೊತೀನಿ. ನನಗೇನಾದ್ರು ಆ ಪೀತಾಂಬರಿ ಮತ್ತು ಏನಾದ್ರು ಶೈನಿಂಗ್ ಪೌಡರ್ ಏನಾದ್ರು ಬಳಸಿದರೆ ಕೈಯೆಲ್ಲ ಒಂಥರ ಕಪ್ಪಗೆ ಹಾಕ್ಬಿಡುತ್ತೆ, ಉಗುರೆಲ್ಲ ಒಂದು 10 ಡೇಸ್ ಆದರೂ ಆ ಮಾರ್ಕು ಹೋಗಲ್ಲ, ಆ ರೀತಿ ಹಾಕ್ಬಿಡುತ್ತೆ. ಅದಕ್ಕೆ ನಾನು ಆ ಪೌಡರ್ ಸಹ ಬಳಸೋದಿಲ್ಲ. ಇವಾಗ ಅದನ್ನೆಲ್ಲ ಒರೆಸಿಕೊಂಬಿಟ್ಟು ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಈ ಥರ ನಾವು ಒರೆಸ್ಕೊಂಬಿಟ್ಟು ಹೇಗೋ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫೋಟೋಗಳಿಗೂ ಸಹ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ಈ ಥರ ದೇವ್ರ ಸಾಮಾನ ಸಹ ಅರಿಶಿನ ಕುಂಕುಮ ಇಟ್ಕೊತಿದ್ದೀನಿ. ಈ ರೀತಿ ಇಕ್ಬಿಟ್ಟಿದ್ರೆ ನಮಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಬರೀ ದೀಪ ಹಚ್ಚಿಬಿಟ್ಟು ಪೂಜೆ ಮಾಡೋದು ಅಷ್ಟೇ ಇರುತ್ತೆ. ಯಾಕಂದರೆ ನಾವು ಅವಾಗೇ ಬೆಳಿಗ್ಗೆನೇ ಎಲ್ಲ ಮಾಡ್ಕೊತೀವಿ ಅಂದರೆ ನಮಗೂ ಟೈಮ್ ಇರೋಲ್ಲ, ಬೆಳಿಗ್ಗೆ ಅಷ್ಟೊತ್ತಿಗೂ ಪೂಜೆ ಮಾಡೋಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ನನಗೆಲ್ಲನೂ ಪ್ರಿಪೇರ್ ಮಾಡಿ ಇಕ್ಬಿಡ್ತೀನಿ. ಹಾಗೆಯೇ ದೇವರಿಗೆ ನಾನು ಹಗಲಲ್ಲೇ ಹಾರ ಎಲ್ಲ ಪೋಣಿಸ್ಬಿಟ್ಟಿದ್ದೆ. ಹಾಗೆ ಡೋರುಗಳಿಗೆ ಅಂತ ಹೇಳ್ಬಿಟ್ಟು ಚೆಂಡು ಹೂವು ತಂದಿದ್ವಿ. ಹಾಗೆ ದೇವ್ರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಲ್ಲಿಗೆ, ಇದರ ಜೊತೆಗೇನೆ ಚಾವಂತಿಗೆ ರೋಸು ತಂದಿದ್ವಿ. ಚಾವಂತಿಗೆ ಮತ್ತು ರೋಸು ಹಾಕ್ಕೊಂಬಿಟ್ಟು ಒಂದು ಹಾರ ರೆಡಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಪೊಣಿಸ್ಕೊಂಡಿದ್ದೆ. ಸೇಮ್ ನಾವು ಅಂಗಡಿಯಲ್ಲಿ ಯಾವ ಥರ ತೊಗೊತೀವೋ ಅದೇ ಥರನೇ ಇತ್ತು, ಅಷ್ಟು ಚೆನ್ನಾಗಿ ಪೊಣಿಸ್ಕೊಂಡಿದ್ದೆ. ಹಾಗೆ ಇನ್ನು ಚೆಂಡು ಹೂವು ಎಲ್ಲ ಅದನ್ನು ಪೊಣಿಸ್ಬಿಟ್ಟು ಬಾಗಿಲಿಗೆಲ್ಲ ಹಾಕೋಣ. ಹಾಗೆ ಇನ್ನು ಸ್ವಲ್ಪ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಸ್ಗೆಲ್ಲ ಬೇಕಾಗುತ್ತೆ ಅಂತ ಬಿಟ್ಟು ಜಾಸ್ತಿನೇ ತೊಗೊಂಡಿದ್ವಿ. ಆ ವಿಡಿಯೋ ನಾನು ಶೂಟ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ, ಯಾಕಂದರೆ ನನಗೆ ಪಾಪು ಇತ್ತು, ಪಾಪುನ ಬೇರೆ ಹಿಡ್ಕೊಂಡು ಇವತ್ತು ಸ್ಕೂಲ್ ಬೇರೆ ರಜೆ ಇತ್ತಲ್ಲ, ಅದಕ್ಕೆ ಎಲ್ಲನೂ ಮಾಡ್ಕೊಳ್ಳಿಕ್ಕಾಗಿಲ್ಲ. ಹಾಗೆ ದೇವ್ರ ಸಾಮಾನು ಕ್ಲೀನ್ ಮಾಡ್ಕೋಬೇಕಾದ್ರೆ ಅನ್ನಿಸ್ತು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಇದನ್ನು ಮಾಡಿಕೊಂಡೆ. ಹಾಗೆ ಈ ದೊಡ್ಡ ದೊಡ್ಡ ದೀಪಗಳಿದಾವಲ್ಲ, ಇವು ನಾನು ಹಬ್ಬದ ಟೈಮಲ್ಲಿ ಅಷ್ಟೇ ತೆಗಿಬೋದು. ಏನಾದರೂ ಹಬ್ಬ ಏನಾದರೂ ಅಕೇಶನ್ ಇದ್ದಾಗ ಅಷ್ಟೇ. ನಾರ್ಮಲ್ ಟೈಮಲ್ಲೆಲ್ಲ ನೀವು ನೋಡಿರ್ತೀರ ವೀಡಿಯೋಸ್ಗಳಲ್ಲಿ ಚಿಕ್ಕ ಚಿಕ್ಕ ದೀಪನೇ ಹಚ್ಚಿದ್ದೀನಿ. ಈ ದೊಡ್ಡ ದೊಡ್ಡ ಹಿತ್ತಾಳೆ ದೀಪ ಅದು ಐವಾರ ಮಹಾಲಕ್ಷ್ಮಿ ಹಬ್ಬ ಇಲ್ಲ ಗೌರಿ ಹಬ್ಬದಲ್ಲಿ ಆ ಥರ ಮತ್ತೆ ತೆಗಿತೀನಿ. ಮಿಕ್ಕಿ ಟೈಮಲ್ಲಿ ತೆಗಿಯೋಕ್ಕೋಗಲ್ಲ, ಯಾಕೆ ಏನಾದ್ರು ಸ್ಪೆಷಲ್ ಇದ್ದಾಗ ಈ ಥರ ದೊಡ್ಡ ದೀಪ ಹಚ್ತೀನಿ. ನಾರ್ಮಲಾಗಿ ಚಿಕ್ಕ ದೀಪಗಳೇ ಚೆನ್ನಾಗಿರ್ತವೆ ಅಂತೇಳ್ಬಿಟ್ಟು ಅದನ್ನು ಸಹ ನೀಟಾಗಿ ಉಜ್ಜಿಬಿಟ್ಟು ಈಗ ದೇವ್ರ ಮನೆಗೆಲ್ಲ ಫೋಟೋಗಳಿಗೂ ಸಹ ಎಲ್ಲ ಕುಂಕುಮ ಇಕ್ಬಿಟ್ಟಿದ್ದೀನಿ. ಇನ್ನು ದೇವ್ರ ಸಾಮಾನೆಲ್ಲ ಯಾವಾಗೂ ಎಲ್ಲೆಲ್ಲಿ ಜೋಡಿಸ್ತಿದ್ದೀನಿ ಆ ಥರ ಜೋಡಿಸ್ಕೊಂಬಿಟ್ಟು ದೀಪಗಳಿಗೂ ಸಹ ಬತ್ತಿ ಹಾಕ್ಬಿಟ್ಟಿದ್ದೆ. ಯಾಕಂದರೆ ಮತ್ತು ನಾನು ಬೆಳಿಗ್ಗೆ ಹುಡ್ಕೊಂತಿರೋದು ಯಾರು, ಇವಾಗೆ ಹಾಕ್ಬಿಟ್ರೆ ಬೆಸ್ಟು ಅಂತೇಳ್ಬಿಟ್ಟು ಇವಾಗ ದೀಪಗಳಿಗೂ ಬತ್ತಿ ಹಾಕಿಬಿಟ್ಟು, ಹಾಗೆ ನಾನು ದೇವ್ರ ಮನೆಗೆ ಒಂದು ಲೋಟದಲ್ಲಿ ನೀರನ್ನ ತುಂಬಿಕ್ತೀನಲ್ಲ, ಅದನ್ನು ಸಹ ಫಿಲ್ ಮಾಡಿಕೊಂಬಿಟ್ಟೆ. ನಂಗೆ ಬೆಳಿಗ್ಗೆ ಮತ್ತೆ ಆಗಲ್ಲ ಅಂತೇಳ್ಬಿಟ್ಟು. ಹಾಗೆ ಬೆಳಿಗ್ಗೆ ದೀಪಗಳಿಗೆ ಈ ಥರ ಬತ್ತಿ ಫಿಲ್ ಮಾಡ್ಕೊಂಡ್ರೆ ಬರೀ ಎಣ್ಣೆ ಹಾಕೋದು ಅಷ್ಟೇ ಅಲ್ವಾ ಅಂತೇಳ್ಬಿಟ್ಟು. ಹಾಗೆ ನಾನು ದೇವ್ರ ಮನೆಗೆ 3 ಗೋಡೆಗಳು ಬರ್ತಾವಲ್ಲ, ಅದಕ್ಕೆ ಈ ಥರ ಹೋಮು ಹಾಗೆ ಸ್ವಸ್ತಿಕ್ ಎರಡು ಕಡೆನೂ ಬರೆದಿಟ್ಕೊತೀನಿ. ನಾನು ಈ ಥರ ದೇವ್ರ ಮನೆ ಕ್ಲೀನ್ ಮಾಡಿದಾಗ ಪ್ರತಿ ವಾರನೂ ಈ ಥರ ಒರೆಸ್ಬಿಟ್ಟು ಮಾಡೋದ್ರಿಂದ ಈ ಥರ ದೇವ್ರ ಮನೆಗೆ ಹೋಮು ಮತ್ತು ಸ್ವಸ್ತಿಕ್ ಸಿಂಬಲ್ಸ್ ಇರೋದ್ರಿಂದ ಅದು ನಮಗೆ ಪಾಸಿಟಿವ್ನೆಸ್ ಇರುತ್ತೆ. ಅಷ್ಟೆಲ್ಲ ತುಂಬಾ ಒಳ್ಳೆಯದು. ದೇವ್ರ ಮನೆಗೆ ಏನಾದ್ರು ಈ ಥರ ಬರೆದಿದ್ರೆ ಅದು ತುಂಬಾ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಬರಿತೀನಿ. ಫಸ್ಟು ಮೇನ್ ದೇವರ ಫೋಟೋ ಎಲ್ಲ ಇಡ್ತೀವಲ್ಲ, ಅಂಥ ಕಡೆ ಡೈರೆಕ್ಟಾಗಿ ಬರೋ ಅಂಥ ಗೋಡೆಗೆ ಓಮ್ನ ಬರಿತೀವಿ. ಯಾಕೆ ನಾವು ಡೈರೆಕ್ಟಾಗಿ ಓಮ್ನ ನೋಡ್ತೀವಲ್ಲ, ಆಕೆ ಇನ್ನು ಪಕ್ಕ ಆ ಕಡೆ ಈ ಕಡೆ ಬರುತ್ತಲ್ಲ, ಈ ಕಡೆ ಗೋಡೆಗೆ ಸ್ವಸ್ತಿಕ್ ಸಿಂಬಲ್ನ ಬರಿತೀವಿ. ಸೆಂಟ್ರಲ್ಲಿ ಸ್ವಲ್ಪ ಅರಿಶಿನ ಸಹ ಇಕ್ತೀವಿ. ಹಾಗೆ ಡೋರ್ಗೂ ಅಷ್ಟೇ ಎಂಟ್ರೆನ್ಸಿಯಲ್ಲಿ ಥರ ಸ್ವಸ್ತಿಕ್ ಸಿಂಬಲ್ನ ಬರೆದಿರಬೇಕು. ಇಲ್ಲ ಅಂತಂದ್ರೇ ಡೋರ್ಗೆ ಮೇಲ್ಗಡೆ ಸ್ವಸ್ತಿಕ್ಕು ಹಾಗೆ ತ್ರಿಶೂಲ ಓಮ್ ಅನ್ನೋ 3 ಸಿಂಬಲ್ಸ್ ಇದ್ದರೆ ಅದು ನಮ್ಮ ಮನೆಗೆ ಯಾವುದೇ ರೀತಿ ನರದೃಷ್ಟಿ ಆಗಲ್ಲ ಅಂತೇಳ್ಬಿಟ್ಟು ಆ ಥರ ಬರಿತೀವಿ. ಆ ಥರ ಇದ್ದರೆ ನಮ್ಮ ಮನೆಗೆ ಪಾಸಿಟಿವ್ನೆಸ್ ಇರುತ್ತೆ, ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇರಲ್ಲ ಅಂತೇಳ್ಬಿಟ್ಟು ಈ ಥರ ಸಿಂಬಲ್ಸ್ ನಾನು ಒಂದು ಕಡೆ ಕೇಳ್ಪಟ್ಟಿದ್ದೆ. ಆದ್ದರಿಂದ ಆವಾಗಿಂದ ಅದೇ ಥರ ರೂಢಿ ಮಾಡ್ಕೊತೀನಿ. ಹಾಗೆ ದೇವ್ರ ಮನೆಯೆಲ್ಲ ಈ ಥರ ಮುಗಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಹಬ್ಬಕ್ಕೆ ನಾಳೆ karjikayi ಮಾಡಿಕ್ಬಿಡೋಣ ಅಂತ ಸೂಸ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಹಾಗೆ ಈ ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಬ್ಬಕ್ಕೆ ಯಾವ ರೀತಿ ಗರಿ ಗರಿಯಾಗಿ karjikayi ಮಾಡೋದು ಅಂತೇಳ್ಬಿಟ್ಟು. ಹಾಗೆ ಅದರಲ್ಲಿ ನೋಡಿ ಸೂಸ್ಲ ಇದಕ್ಕೆ ಸ್ಟಫಿಂಗ್ ಎಲ್ಲ ಫಿಲ್ ಮಾಡ್ಕೊತೀವಲ್ಲ, ಅದಕ್ಕೆ ಸೂಸ್ಲು ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಮಾಡೋದು ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂತೇಳ್ಬಿಟ್ಟು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಲಿಂಕ್ ಬೇಕಾದ್ರೆ ಇಲ್ಲಿ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ karjikayi ಮಾಡೋದಂತೂ ತುಂಬಾ ಸುಲಭ, ಯಾವುದೇ ರೀತಿ ಕಷ್ಟ ಆಗಲ್ಲ, ಇನ್ಸ್ಟೆಂಟಾಗಿಯೇ ಆಗಿಬಿಡುತ್ತೆ. ಜಸ್ಟ್ ಒಂದು ಹಾಫ್ ಆನ್ ಅವರ್ಗೆಲ್ಲ ರೆಡಿ ಮಾಡ್ಕೋಬೋದು. ಸೊ ಫ್ರೆಷರ್ಸ್ ಏನಾದ್ರು ಟ್ರೈ ಮಾಡ್ತಿದ್ರೆ ಅವರು ಸಹ ಆರಾಮಾಗಿ ಮಾಡ್ಕೋಬೋದು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಅಷ್ಟು ಈಸಿ ಪ್ರೋಸೆಸ್ಸಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ಲಿಂಕು ಸಹ ಕಳಿಸಿರ್ತೀನಲ್ಲ, ಒಂದು ಸಲ ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಮಾಡೋದು ಅಂತ. ಇಲ್ಲಿ ನಾನು ಗೋಧಿ ಹಿಟ್ಟನ್ನ ಬಳಸಿದ್ದೀನಿ. ಗೋಧಿ ಹಿಟ್ಟನ್ನ ನಾರ್ಮಲಾಗಿ ಕಳಿಸ್ಕೊಂಬಿಟ್ಟು ಚಪಾತಿ ಹಿಟ್ಟು ಥರ ಅದನ್ನು ಪೂರಿ ಥರ ಪ್ರೆಸ್ ಮಾಡ್ಕೊಂಬಿಟ್ಟು ನಾರ್ಮಲ್ ನಾವು ಚಿಕ್ಕ ಚಿಕ್ಕ ಪೂರಿಗಳು ಮಾಡ್ಕೊತೀವಲ್ಲ ಅದೇ ಥರ ಲಟ್ಟಿಸ್ಕೊಂಡು ಈ karjikayi ಹೋಲ್ಡರ್ ಇರುತ್ತಲ್ಲ ಪ್ರೆಸ್ ಮಾಡೋದು, ಅದರೊಳಗಡೆ ಇಕ್ಬಿಟ್ಟು ನಾವೇನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀವಿ, ಹಾಗೆ ಕಡಲೆಪಪ್ಪು, ಒಣ ಕೊಬ್ಬರಿ, ಸಕ್ಕರೆ ಹಾಗೆ ಏಲಕ್ಕಿ ಅಷ್ಟೇ ಸೇರಿಸಿರೋದು. ಬಟ್ ತುಂಬಾ ಟೇಸ್ಟಿ ಆಗಿರುತ್ತೆ. ಇದನ್ನು ಆ ಪೂರಿ ಒಳಗಡೆ ಇಕ್ಬಿಟ್ಟು ಈ ಥರ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಆ ಮಿಕ್ಕಿದಂಥ ಹಿಟ್ಟೆಲ್ಲ ತೆಗೆದುಬಿಟ್ಟು ಈ ಥರ karjikayi ರೆಡಿಯಾಗುತ್ತೆ. ಎಲ್ಲ ಹಿಟ್ಟು ಸಹ ಇದೇ ಥರನೇ ಮಾಡ್ಕೊಳ್ಳೋದು. ಇದರಲ್ಲಿ ಇನ್ನೂ ಕಡಲೆ ಬೀಜ ಹಾಕಿಬಿಟ್ಟು ಬೆಲ್ಲ ಹಾಕಿಬಿಟ್ಟು ಮಾಡ್ಬೋದು. ಆ ಪ್ರೊಸೆಸ್ಸು ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಅದನ್ನು ಸಹ ಮಾಡಿ ವಿಡಿಯೋನ ಶೇರ್ ಮಾಡ್ಕೊತೀನಿ. ಹಾಗೆ ಇನ್ನೊಂದು ಕಡೆ ಬಾಣಲಿಯಲ್ಲಿ ಆಯಿಲು ಸಹ ಬಿಸಿಯಾಗಿಟ್ಟಿದ್ದೆ. ಆಯಿಲು ಬಿಸಿಯಾಗಿದೆಯಾ ಅಂತ ಜಸ್ಟ್ ಒಂದು ಸಲ ಹಿಟ್ಟನ್ನ ಹಾಕಿಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಆಯಿಲು ಸಹ ಒಂದೇ ಸಲ ಹಾಕಿದ ಮೇಲೆ ಹಿಟ್ಟು ಮೇಲೆ ಬಂದುಬಿಟ್ರೆ ಆಯಿಲ್ ಕಂಪ್ಲೀಟಾಗಿ ಬಿಸಿಯಾಗಿದೆ ಅಂತೇಳ್ಬಿಟ್ಟು ಈಗ ಆಯಿಲು ಸಹ ಬಿಸಿಯಾಗಿದೆ. ನಾವೇನೆಲ್ಲ ಸ್ಟಫಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ karjikayina, ಅದನ್ನು ಇವಾಗ ಆಯಿಲಲ್ಲಿ ಹಾಕ್ಕೊಂಬಿಟ್ಟು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಡೀಪ್ ಫ್ರೈ ಎರಡು ಕಡೆಯೂ ನಮಗೆ ಸ್ವಲ್ಪ ಲೈಟ್ ಕಲರ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಫುಲ್ ಗೋಲ್ಡನ್ ಕಲರ್ ಬರೋವರೆಗೂ ಮಾಡ್ಕೋಬೋದು. ನಿಮಗೆ ಸ್ವಲ್ಪ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆದರೆ ಸಾಕು. ಹಾಗೆ ಇಲ್ಲ ಸ್ವಲ್ಪ ನಮಗೆ ಕ್ರಿಸ್ಪಿಯಾಗೇ ಬೇಕು ಅಂತಂದರೆ ಫುಲ್ ಗೋಲ್ಡನ್ ಕಲರ್ ಬರೋವರೆಗೂ ಡೀಪ್ ಫ್ರೈ ಮಾಡ್ಕೊಂಬಿಟ್ರೆ ಕ್ರಿಸ್ಪಿಯಾಗಿ ಬರ್ತವೆ. ನಾನು ಇವಾಗ ತೋರಿಸ್ತೀನಿ ಸ್ವಲ್ಪ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಯಾವ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕು ಅಂತ. ಈ ಥರ ಎರಡು ಕಡೆಯೂ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ನಿಮಗೆ ನೋಡ್ತಿರ್ಬೋದು ಕಲರು ಸಹ ಚೇಂಜ್ ಆಗಿದೆ, ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆಯಲ್ಲ. ಈ ಥರ ಇರಬೇಕಾದ್ರೆ ಇದನ್ನು ತೆಗೆದುಬಿಡಬೇಕು. ಈ ಥರ ಇದ್ದರೆ ನಮಗೆ ಸಾಫ್ಟಾಗಿರ್ತವೆ. ಈ ರೀತಿ ನೋಡ್ತಿರ್ಬೋದು. ಈಗ ಇದನ್ನು ಸಹ ತೆಗೆದುಕೊಳ್ಳಿ. ಈ ಥರ ಇದ್ದರೆ ಸ್ವಲ್ಪ ಸಾಫ್ಟು ಸ್ವಲ್ಪ ಕ್ರಿಸ್ಪಿಯಾಗಿರ್ತವೆ. ಇದನ್ನು 1 ಮಂತ್ ಬೇಕಾದ್ರೆ ಸ್ಟೋರೇಜ್ ಮಾಡ್ಕೋಬೋದು, ಏನೂ ಕೆಡಲ್ಲ, ತುಂಬಾ ಚೆನ್ನಾಗಿರ್ತವೆ. ಈ ಪ್ರೋಸೆಸ್ನ ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಕರ್ಜಿಕಾಯಿನ ಇದೇ ಥರನೇ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ನನಗೆ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸು ಸ್ವಲ್ಪ ಚೇಂಜಸ್ ಆಗಿದೆ, ದಯವಿಟ್ಟು ನನ್ನ ವಾಯ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡ್ತಿರ್ಬೋದು ಬಿಸಿ ಬಿಸಿಯಾಗಿದೆ ಎಲ್ಲ karjikayi ರೆಡಿ ಮಾಡಿಟ್ಕೊಂಡು ಇದನ್ನು ಒಂದು ಕಡೆ ಸ್ಟೋರೇಜ್ ಮಾಡ್ಕೊತೀನಿ. ನಾನು ನೈಟೆಲ್ಲ ದೇವರಿಗೆ ರೆಡಿ ಮಾಡ್ಕೊಂಡಿದ್ದೆಲ್ಲ ವೀಡಿಯೋ ಶೂಟ್ ಮಾಡ್ಕೊಳ್ಳಿಕ್ಕಾಗಿಲ್ಲ, ಯಾಕಂದರೆ ಪಾಪು ಬೇರೆ ಇತ್ತು, ನಾನು ಒಬ್ಬಳೇ, ಹಾಗೆ ಅಮ್ಮನೂ ಬಂದಿದ್ದರು ಊರಿಂದ. ಹಾಗೆ ನಾನು ಅದೆಲ್ಲ ರೆಡಿ ಮಾಡ್ಕೊಂಡು ವೀಡಿಯೋದೆಲ್ಲ ಮಾಡ್ಕೊಳ್ಳಿಕ್ಕಾಗಿಲ್ಲ. ಹಾಗೆ ಹಿಂದೆ ಎಲ್ಲ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿಸಿದ್ವಿ, ಅದನ್ನು ಸಹ ಶೂಟ್ ಮಾಡ್ಕೊಳ್ಳಿಕ್ಕಾಗಿಲ್ಲ. ತುಂಬಾ ಬೇಸರ ಆಯಿತು, ಇಷ್ಟೆಲ್ಲ ರೆಡಿ ಮಾಡಿಬಿಟ್ಟು ನಾನು ಯಾವ ರೀತಿ ರೆಡಿ ಮಾಡಿದೆ ಅಂತ ಹೇಳ್ಬಿಟ್ಟು ಆ ಒಂದು ವೀಡಿಯೋ ಶೂಟ್ ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂತ. ಸೊ ನನಗೆ ಟೈಮ್ ಇಲ್ಲದೆ ಇರೋದು, ನೈಟೆಲ್ಲ ರೆಡಿ ಮಾಡಿದ್ವಿ ನಾವು ಮಲಗೋಷ್ಟೊತ್ತಿಗೆ 3:30 ಅನ್ನೋ ಟೈಮ್ಗಾಯ್ತು. ಆಮೇಲೆ 4 o'clock ಮತ್ತೆ ಎದ್ದು ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಬೇಕಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಮಾರ್ನಿಂಗೇ ನಾವು 5 ಗಂಟೆ ಅಷ್ಟೊತ್ತಿಗೆ ದೀಪ ಹಚ್ಚಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೆ ನೈಟೆಲ್ಲ ದೇವ್ರಿಗೆಲ್ಲ ಡೆಕೋರೇಷನ್ ಮಾಡಿ, ಹಾಗೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ನಮಗೆ 3:30 ಆಯಿತು. ಹಾಗೆಯೇ ನಾನಿಲ್ಲಿ ಬೆಳಿಗ್ಗೆನೇ ಪೂಜೆ ಮಾಡಬೇಕಾದ್ರೆ ದೇವ್ರಿಗೆ ಬರೀ ಒಂದು ಲೋಟ ಹಾಲನ್ನ ಇಕ್ಬಿಟ್ಟು ನೈವೇದ್ಯಕ್ಕೆ ದೀಪ ಹಚ್ಚಿಬಿಡ್ತೀವಿ. ಆಮೇಲೆ ಅಡುಗೆಗಳೆಲ್ಲ ಮಾಡಿದ್ದಾದಮೇಲೆ ಮತ್ತೆ ಒಂದು ಸಲ ನಾವು ಮಾಡಿಟ್ಟಂಥ ನೈವೇದ್ಯ ಏನಿರ್ತದೆ, ಒಬ್ಬಟ್ಟು, ಚಿತ್ರಾನ್ನ, ಹಾಗೆ ಪೊಂಗಲ್ಲು, ಇದೆಲ್ಲನೂ ದೇವ್ರ ಮುಂದೆ ಇಕ್ಬಿಟ್ಟು ಮತ್ತೆ ಕಾಯಿ ಹೊಡೆದು ಆವಾಗ ವ್ರತದ ದಾರ ಕಟ್ಕೊಂಡ್ಬಿಟ್ಟು ಆವಾಗ ಪೂಜೆನ ಮುಗಿಸ್ಕೊತೀವಿ. ನಾನು ರೆಗ್ಯುಲರಾಗಿ ಇದೇ ಪ್ರೊಸೆಸ್ಸಲ್ಲೇ ಮಾಡ್ಕೊತೀನಿ, ಅದಕ್ಕೆ ನಾನು ಈ ಥರ ಮಾಡಿಬಿಟ್ಟೆ. ಯಾಕಂದ್ರೆ ನಾವು ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಅಡುಗೆಗಳು ಮಾಡೋಕ್ಕಾಗಲ್ಲ. ಮೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು 5:30 ಅಷ್ಟೊತ್ತಿಗೆ ದೀಪ ಹಚ್ಚಿರಬೇಕು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದ ಟೈಮ್ಗೆ ಮತ್ತು 4 ಗಂಟೆಗೆ ಎದ್ದು ಬೆಳಿಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮತ್ತು ಕಲಶ ಎಲ್ಲ ದೇವ್ರಿಗೆ ರೆಡಿ ಮಾಡಿಕೊಂಡು, ಹಾಗೆ ಮುಖವಾಡ ನೈಟಿ ನಾವು ಇಕ್ಕಿರಲ್ಲ, ಬರೀ ಸೀರೆ ಅಷ್ಟೇ ಉಡ್ಸಿರ್ತೀವಲ್ಲ, ಬೆಳಗ್ಗೆ ಕಲಶ ಇಕ್ಬಿಟ್ಟು ಹಾಗೆ ಮುಖವಾಡ ಎಲ್ಲ ಹಾಕ್ಬಿಟ್ಟು ಹಾಗೆ ದೇವ್ರಿಗೆ ಒಡವೆ ಎಲ್ಲ ಹಾಕ್ಬಿಟ್ಟು ಬೆಳಿಗ್ಗೆ ಏನು ತಟ್ಟೆಗೆಲ್ಲ ಜೋಡಿಸ್ಕೊಂಡು 5:30 ಅಷ್ಟೊತ್ತಿಗೆಲ್ಲ ಪೂಜೆ ಸಹ ಮುಗಿಸ್ಕೊಂಡಿದ್ದೆ. ಆಮೇಲೆ ನಿಧಾನಕ್ಕೆಲ್ಲ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಹಾಗೆ ನಮ್ಮ ಮನೆಯವ್ರಿಗೂ ಸಹ ರಜೆ ಇರಲಿಲ್ಲ. ಬಟ್ ಫೈನಲಿ ವರಮಹಾಲಕ್ಷ್ಮಿ ಲುಕ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮನೆ ಮಹಾಲಕ್ಷ್ಮಿ ಅಂತೂ ತುಂಬಾ ಕಾಣ್ತಿತ್ತು. ಹಾಗೆ ನಿಮಗೆಲ್ಲರಿಗೂ ಈ ಹಬ್ಬಕ್ಕೆ ಒಳ್ಳೆಯದಾಗಲಿ, ನೀವೇನೆಲ್ಲ ಬೇಡ್ಕೊತೀರೋ ಅದನ್ನೆಲ್ಲ ಆಗಲಿ ಅಂತ ಬಯಸುತ್ತೇನೆ. ಹಾಗೆ ಈ ಹಬ್ಬಕ್ಕೆ ನಾನು ಹೊಸ ಬೆಳ್ಳಿ ದೀಪ ಸಹ ಪರ್ಚೇಸ್ ಮಾಡಿದ್ದೆ, ಅದನ್ನು ದೇವ್ರ ಮುಂದೆ ಇಟ್ಟಿದ್ದೀನಿ ಅದು ವಿಡಿಯೋದಲ್ಲಿ. ನಾರ್ಮಲಾಗಿ ಸೈಜಲ್ಲಿ ಚಿಕ್ಕ ಚಿಕ್ಕ ಸೈಜಲ್ಲಿರುವಂಥ ದೀಪಗಳನ್ನ ತಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕಾಗಿಲ್ಲ. ಹಾಗೆ ಬರುವಂಥ ಮುತ್ತೈದೆಯರಿಗೂ ತಾಂಬೂಲನೂ ಸಹ ರೆಡಿ ಮಾಡಿಬಿಟ್ಟು ಒಂದು ತಟ್ಟೆಯಲ್ಲಿ ಇಕ್ಕಿದ್ದೆ. ಮತ್ತು ಬಂದಾಗ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಬರೋದಕ್ಕಿಂತ ಮೊದಲೇ ರೆಡಿ ಮಾಡ್ಕೊಳ್ಳೋದು ಬೆಸ್ಟು ಅಂತ ಹೇಳ್ಬಿಟ್ಟು ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ನ ಮಾಡಿ. Thank you.